ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹಾವಳಿ ಮಿತಿ ಮೀರಿದ್ದು ಅತಿಥಿಗಳು ಟ್ರಿಗರ್ ಆಗಿದ್ದಾರೆ. ಗಿಲ್ಲಿ don't care ಆಟಕ್ಕೆ ಅಮಾಯಕ ಸ್ಪರ್ಧಿಗಳು ಗೆಸ್ಟ್ಗಳಿಂದ ಬೈಸ್ಕೊಳ್ಳುವಂತಾಗಿದೆ. ಉಗ್ರ ಮಂಜು ರೂಪ ತಾಳಿದ್ದು ಸ್ಪರ್ಧಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆಲ ಸ್ಪರ್ಧಿಗಳನ್ನ ಕೂರಿಸಿಕೊಂಡು ಉಗ್ರ ಮಂಜು ವಾರ್ನಿಂಗ್ ಒಂದನ್ನು ಕೊಡ್ತಾರೆ. ಗಿಲ್ಲಿಯಿಂದ ಊಟ ಬಡಿಸಿಕೊಂಡು ನೀವು ತಿನ್ನಬೇಕು, ನೀವು ತಿಂದಾದ ಮೇಲೆ ಗಿಲ್ಲಿ ಊಟ ಮಾಡಬೇಕು ಅಂತ ತಿಳಿಸ್ತಾರೆ. ಆದ್ರೆ ಗೆಸ್ಟ್ಗಳ ರೂಲ್ಸ್ ಅಲ್ಲಿ ಗಿಲ್ಲಿ ಕ್ಯಾರೆ ಅನ್ನಲ್ಲ, ಎಲ್ಲರಿಗಿಂತ ಮುಂಚೆ ಊಟ ಬಡಿಸಿಕೊಂಡು ತಿನ್ನಲು ಮುಂದಾಗ್ತಾರೆ. ಗೆಸ್ಟ್ಗಳು ಅವರಿಗೆ ಬೇಕಾದ ಸೇವೆಯಲ್ಲಿ ರೂಲ್ಸ್ ಹಾಕಬೇಕು, ಊಟ ಹಾಕೊಂಡು ಮಾಡೋಣ, ತಲೆ ಕೆಡಿಸ್ಕೊಳ್ಬೇಡಿ, ನಮ್ದ್ರಲ್ಲಿ ರೂಲ್ಸ್ ಮಾಡೋಕೆ ಆಗಲ್ಲ ಅವ್ರ ಕೈಲಿ ಅಂತ ಗಿಲ್ಲಿ ಸ್ಪರ್ಧಿಗಳಿಗೆ ಹೇಳಿ ಊಟ ಬಡಿಸಿಕೊಳ್ತಿದ್ದಾರೆ. ಈ ವೇಳೆ ರಕ್ಷಿತಾ ಊಟ ತೆಗೆದುಕೊಂಡು ಹೋಗ್ತಿದ್ದಾರೆ. ಉಗ್ರ ಮಂಜು ಎಂಟ್ರಿ ಕೊಡ್ತಾರೆ. ರಕ್ಷಿತಾ, ನೀನ್ ಯಾಕದನ್ನ ತೆಗೆದುಕೊಂಡು ಹೋಗ್ತಿದ್ಯಾ? ನಾವೇನಿಲ್ಲಿ ಆಟ ಆಡೋಕೆ ಬಂದಿದೀವ ಅಭಿ, ಅವನು ಬೋಂಡ ತಿನ್ಕೊಂಡು ಆರಾಮಾಗಿ ಅವನೇ, ನೀವು ಇಷ್ಟು ಜನ ಕಾಯ್ತಿದ್ದೀರಾ ಹೊಟ್ಟೆ ಹಸ್ಕೊಂಡು, 12 ಜನ ಅವನಿಗೆ ಹೇಳೋಕ್ಕಾಗಲ್ವಾ? ನಿಮ್ಗೆ ನಾಚಿಕೆ ಆಗಲ್ವಾ? ಇಲ್ಲ ನಾನು ತೋರಿಸ್ತೀನಿ ಬೇರೆ ಆಟ ಅಂತ ಸ್ಪರ್ಧಿಗಳಿಗೆ ಉಗ್ರ ಮಂಜು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮಂಜು ಉಗ್ರ ಅವತಾರಕ್ಕೆ ಮನೆ ಮಂದಿ ಗಪ್ ಚುಪ್ ಆಗಿದ್ದಾರೆ. ಗಿಲ್ಲಿಯಿಂದ ನಮಗೆ ಇನ್ನೇನು ಕಾದಿದ್ಯೋ ಅಂತ ಚಿಂತೆಗೀಡಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹಾವಳಿ ಮಿತಿ ಮೀರಿದ್ದು ಅತಿಥಿಗಳು ಟ್ರಿಗರ್ ಆಗಿದ್ದಾರೆ. ಗಿಲ್ಲಿ don't care ಆಟಕ್ಕೆ ಅಮಾಯಕ ಸ್ಪರ್ಧಿಗಳು ಗೆಸ್ಟ್ಗಳಿಂದ ಬೈಸ್ಕೊಳ್ಳುವಂತಾಗಿದೆ. ಉಗ್ರ ಮಂಜು ರೂಪ ತಾಳಿದ್ದು ಸ್ಪರ್ಧಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆಲ ಸ್ಪರ್ಧಿಗಳನ್ನ ಕೂರಿಸಿಕೊಂಡು ಉಗ್ರ ಮಂಜು ವಾರ್ನಿಂಗ್ ಒಂದನ್ನು ಕೊಡ್ತಾರೆ. ಗಿಲ್ಲಿಯಿಂದ ಊಟ ಬಡಿಸಿಕೊಂಡು ನೀವು ತಿನ್ನಬೇಕು, ನೀವು ತಿಂದಾದ ಮೇಲೆ ಗಿಲ್ಲಿ ಊಟ ಮಾಡಬೇಕು ಅಂತ ತಿಳಿಸ್ತಾರೆ. ಆದ್ರೆ ಗೆಸ್ಟ್ಗಳ ರೂಲ್ಸ್ ಅಲ್ಲಿ ಗಿಲ್ಲಿ ಕ್ಯಾರೆ ಅನ್ನಲ್ಲ, ಎಲ್ಲರಿಗಿಂತ ಮುಂಚೆ ಊಟ ಬಡಿಸಿಕೊಂಡು ತಿನ್ನಲು ಮುಂದಾಗ್ತಾರೆ. ಗೆಸ್ಟ್ಗಳು ಅವರಿಗೆ ಬೇಕಾದ ಸೇವೆಯಲ್ಲಿ ರೂಲ್ಸ್ ಹಾಕಬೇಕು, ಊಟ ಹಾಕೊಂಡು ಮಾಡೋಣ, ತಲೆ ಕೆಡಿಸ್ಕೊಳ್ಬೇಡಿ, ನಮ್ದ್ರಲ್ಲಿ ರೂಲ್ಸ್ ಮಾಡೋಕೆ ಆಗಲ್ಲ ಅವ್ರ ಕೈಲಿ ಅಂತ ಗಿಲ್ಲಿ ಸ್ಪರ್ಧಿಗಳಿಗೆ ಹೇಳಿ ಊಟ ಬಡಿಸಿಕೊಳ್ತಿದ್ದಾರೆ. ಈ ವೇಳೆ ರಕ್ಷಿತಾ ಊಟ ತೆಗೆದುಕೊಂಡು ಹೋಗ್ತಿದ್ದಾರೆ. ಉಗ್ರ ಮಂಜು ಎಂಟ್ರಿ ಕೊಡ್ತಾರೆ. ರಕ್ಷಿತಾ, ನೀನ್ ಯಾಕದನ್ನ ತೆಗೆದುಕೊಂಡು ಹೋಗ್ತಿದ್ಯಾ? ನಾವೇನಿಲ್ಲಿ ಆಟ ಆಡೋಕೆ ಬಂದಿದೀವ ಅಭಿ, ಅವನು ಬೋಂಡ ತಿನ್ಕೊಂಡು ಆರಾಮಾಗಿ ಅವನೇ, ನೀವು ಇಷ್ಟು ಜನ ಕಾಯ್ತಿದ್ದೀರಾ ಹೊಟ್ಟೆ ಹಸ್ಕೊಂಡು, 12 ಜನ ಅವನಿಗೆ ಹೇಳೋಕ್ಕಾಗಲ್ವಾ? ನಿಮ್ಗೆ ನಾಚಿಕೆ ಆಗಲ್ವಾ? ಇಲ್ಲ ನಾನು ತೋರಿಸ್ತೀನಿ ಬೇರೆ ಆಟ ಅಂತ ಸ್ಪರ್ಧಿಗಳಿಗೆ ಉಗ್ರ ಮಂಜು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮಂಜು ಉಗ್ರ ಅವತಾರಕ್ಕೆ ಮನೆ ಮಂದಿ ಗಪ್ ಚುಪ್ ಆಗಿದ್ದಾರೆ. ಗಿಲ್ಲಿಯಿಂದ ನಮಗೆ ಇನ್ನೇನು ಕಾದಿದ್ಯೋ ಅಂತ ಚಿಂತೆಗೀಡಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹಾವಳಿ ಮಿತಿ ಮೀರಿದ್ದು ಅತಿಥಿಗಳು ಟ್ರಿಗರ್ ಆಗಿದ್ದಾರೆ. ಗಿಲ್ಲಿ don't care ಆಟಕ್ಕೆ ಅಮಾಯಕ ಸ್ಪರ್ಧಿಗಳು ಗೆಸ್ಟ್ಗಳಿಂದ ಬೈಸ್ಕೊಳ್ಳುವಂತಾಗಿದೆ. ಉಗ್ರ ಮಂಜು ರೂಪ ತಾಳಿದ್ದು ಸ್ಪರ್ಧಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆಲ ಸ್ಪರ್ಧಿಗಳನ್ನ ಕೂರಿಸಿಕೊಂಡು ಉಗ್ರ ಮಂಜು ವಾರ್ನಿಂಗ್ ಒಂದನ್ನು ಕೊಡ್ತಾರೆ. ಗಿಲ್ಲಿಯಿಂದ ಊಟ ಬಡಿಸಿಕೊಂಡು ನೀವು ತಿನ್ನಬೇಕು, ನೀವು ತಿಂದಾದ ಮೇಲೆ ಗಿಲ್ಲಿ ಊಟ ಮಾಡಬೇಕು ಅಂತ ತಿಳಿಸ್ತಾರೆ. ಆದ್ರೆ ಗೆಸ್ಟ್ಗಳ ರೂಲ್ಸ್ ಅಲ್ಲಿ ಗಿಲ್ಲಿ ಕ್ಯಾರೆ ಅನ್ನಲ್ಲ, ಎಲ್ಲರಿಗಿಂತ ಮುಂಚೆ ಊಟ ಬಡಿಸಿಕೊಂಡು ತಿನ್ನಲು ಮುಂದಾಗ್ತಾರೆ. ಗೆಸ್ಟ್ಗಳು ಅವರಿಗೆ ಬೇಕಾದ ಸೇವೆಯಲ್ಲಿ ರೂಲ್ಸ್ ಹಾಕಬೇಕು, ಊಟ ಹಾಕೊಂಡು ಮಾಡೋಣ, ತಲೆ ಕೆಡಿಸ್ಕೊಳ್ಬೇಡಿ, ನಮ್ದ್ರಲ್ಲಿ ರೂಲ್ಸ್ ಮಾಡೋಕೆ ಆಗಲ್ಲ ಅವ್ರ ಕೈಲಿ ಅಂತ ಗಿಲ್ಲಿ ಸ್ಪರ್ಧಿಗಳಿಗೆ ಹೇಳಿ ಊಟ ಬಡಿಸಿಕೊಳ್ತಿದ್ದಾರೆ. ಈ ವೇಳೆ ರಕ್ಷಿತಾ ಊಟ ತೆಗೆದುಕೊಂಡು ಹೋಗ್ತಿದ್ದಾರೆ. ಉಗ್ರ ಮಂಜು ಎಂಟ್ರಿ ಕೊಡ್ತಾರೆ. ರಕ್ಷಿತಾ, ನೀನ್ ಯಾಕದನ್ನ ತೆಗೆದುಕೊಂಡು ಹೋಗ್ತಿದ್ಯಾ? ನಾವೇನಿಲ್ಲಿ ಆಟ ಆಡೋಕೆ ಬಂದಿದೀವ ಅಭಿ, ಅವನು ಬೋಂಡ ತಿನ್ಕೊಂಡು ಆರಾಮಾಗಿ ಅವನೇ, ನೀವು ಇಷ್ಟು ಜನ ಕಾಯ್ತಿದ್ದೀರಾ ಹೊಟ್ಟೆ ಹಸ್ಕೊಂಡು, 12 ಜನ ಅವನಿಗೆ ಹೇಳೋಕ್ಕಾಗಲ್ವಾ? ನಿಮ್ಗೆ ನಾಚಿಕೆ ಆಗಲ್ವಾ? ಇಲ್ಲ ನಾನು ತೋರಿಸ್ತೀನಿ ಬೇರೆ ಆಟ ಅಂತ ಸ್ಪರ್ಧಿಗಳಿಗೆ ಉಗ್ರ ಮಂಜು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮಂಜು ಉಗ್ರ ಅವತಾರಕ್ಕೆ ಮನೆ ಮಂದಿ ಗಪ್ ಚುಪ್ ಆಗಿದ್ದಾರೆ. ಗಿಲ್ಲಿಯಿಂದ ನಮಗೆ ಇನ್ನೇನು ಕಾದಿದ್ಯೋ ಅಂತ ಚಿಂತೆಗೀಡಾಗಿದ್ದಾರೆ.